ಪ್ರತಿಭಾ ಪುರಸ್ಕಾರ ಸಮಾರಂಭ ಕೆಸಿಬಿ ಹ್ಯಾಂಡ್ ಸನ್ಸ್ ಕೆ ಅಯ್ಯಣ್ಣ ವಡವಟ್ಟಿ ಹಾಗೂ ಜಿಲ್ಲಾ ಕನಕ ನೌಕರ ಸಂಘ ರಾಯಚೂರು ಇವರ ಸಹಯೋಗದಲ್ಲಿ ದಿನಾಂಕ ಹನ್ನೆರಡು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಪ್ರತಿಭಾ ಪುರಸ್ಕಾರ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ. ಸ್ಥಳ ರಂಗಮಂದಿರ, ರಾಯಚೂರು. ಸರ್ವರಿಗೂ ಭಂಡಾರದ ಸ್ವಾಗತ. ಸಂವಿಧಾನ ನೀಡಿದ ಸಮಾನತೆ ಮತ್ತು ಶಿಕ್ಷಣದ ಹಕ್ಕು ಸಮರ್ಥಕವಾಗಿ ಬಳಸಿಕೊಂಡು ಪ್ರತಿಯೊಬ್ಬ ಶೂದ್ರ ಸಮುದಾಯದ ವ್ಯಕ್ತಿ ಶೈಕ್ಷಣಿಕವಾಗಿ ಉನ್ನತ ಸ್ಥಾನಕ್ಕೇರಿದರೆ ಮಾತ್ರ ಈ ಸಮಾಜದ ಸಮಗ್ರ ಅಭಿವೃದ್ಧಿ ಸಾಧ್ಯ ಎಂದು ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವರು ಹೇಳಿದರು. ಅವರಿಂದು ನಗರದ ರಂಗಮಂದಿರದಲ್ಲಿ ಜಿಲ್ಲಾ ಮತ್ತು ಕುರುಬ ನೌಕರರ ಸಂಘ ಹಾಗೂ ಕೆಸಿಬಿ ಅಯ್ಯಣ್ಣ ವಡವಟ್ಟಿ ಸಂಯುಕ್ತ ಆಶ್ರಯದಲ್ಲಿ ಆಯೋಜಿಸಲಾದ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ವಿದ್ಯಾರ್ಥಿಗಳ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಕುರುಬ ಸಮಾಜದ ಪಾಲಕರು ತಮ್ಮ ಮಕ್ಕಳಿಗೆ ಉನ್ನತ ಶಿಕ್ಷಣ ನೀಡುವಲ್ಲಿ ಹೆಚ್ಚಿನ ಆಸಕ್ತಿ ವಹಿಸಬೇಕು. ಇದರಿಂದ ಸಮಾಜದ ಅಂಗಿನ ಅಭಿವೃದ್ಧಿ ಸಾಧ್ಯ. ಉನ್ನತ ಸ್ಥಾನಮಾನದ ನಂತರ ಸಮಾಜ ಅಭಿವೃದ್ಧಿಗೆ ಪ್ರತಿಯೊಬ್ಬರೂ ಕೈಜೋಡಿಸುವ ಅಗತ್ಯವಿದೆ. ಶಾಸಕಾಂಗದಲ್ಲಿ ಮೀಸಲಾತಿಯ ಹಿನ್ನೆಲೆಯಲ್ಲಿ ಸ್ಪರ್ಧೆಗೆ ಅವಕಾಶಗಳಿವೆ. ಆದರೆ ಕಾರ್ಯಾಂಗದಲ್ಲಿ ಶಿಕ್ಷಣದ ಕೊರತೆಯ ಪರಿಣಾಮ ಉನ್ನತ ಹುದ್ದೆಗಳಲ್ಲಿ ಮೇಲ್ಜಾತಿಯ ಸಮುದಾಯಕ್ಕೆ ಹೆಚ್ಚಿನ ಪ್ರಾತಿನಿಧ್ಯ ದೊರೆತರೆ ಕೆಳಜಾತಿಗೆ ಜನಸಂಖ್ಯೆ, ಜನಾಂಗದ ಅನುಗುಣವಾಗಿ ಪ್ರಾತಿನಿಧ್ಯ ದೊರೆತಿಲ್ಲ. ಇದು ಕೇವಲ ಕಾರ್ಯಾಂಗದಲ್ಲಿ ಮಾತ್ರವಲ್ಲ, ನ್ಯಾಯಾಂಗದಲ್ಲೂ ಇದೇ ವ್ಯವಸ್ಥೆಯನ್ನು ಕಾಣಬಹುದಾಗಿದೆ.
ಪುಷ್ಪಾರ್ಚನೆಯನ್ನು ಮಾಡ್ತಾ ಇದ್ದಾರೆ. ಎಲ್ಲ ಗಣ್ಯರಿಗೂ ತುಂಬ ಹೃದಯದ ಧನ್ಯವಾದಗಳು. ಎಲ್ಲ ಗಣ್ಯರು ಭಾಗವಹಿಸಿ ಭಕ್ತ ಕನಕದಾಸರ ಮತ್ತು ಕ್ರಾಂತಿವೀರ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸ್ತಾ ಇದ್ದೇವೆ. ಸೇರಿ ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕು ಮತ್ತು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಕಾರ್ಯಕ್ರಮ ಯಶಸ್ವಿಯಾಗಲಿ ಎಂದು ಯಾವತ್ತು ನಮ್ಮ ಸಮಾಜದ ಮಾರ್ಗದರ್ಶಕರಾಗಿರುವಂತಹ ಪರಮ ಪೂಜ್ಯ ಜ್ಞಾನಾನಂದ ಮಹಾರಾಜರು ಸಹ ಉದ್ಘಾಟನೆಯಲ್ಲಿ ಭಾಗವಹಿಸಿ ಉದ್ಘಾಟನೆಯನ್ನು ಮಾಡಿ ಯಶಸ್ವಿಯಾಗಲಿ ಕಾರ್ಯ.
ಆಗಮಿಸಬೇಕು. ಶ್ರೀ ನೀಲಕಂಠ ಬೇವಿನ ನಿರ್ದೇಶಕರು, ಪ್ರದೇಶ ಕುರುಬರ ಸಂಘ ಬೆಂಗಳೂರು ಇವರು, ಸಂಗೊಳ್ಳಿ ರಾಯಣ್ಣ ಇವರು, ಶ್ರೀ ಬಸವರಾಜ್ ಕೊಂಕಲ್ ಸರ್ಕಾರಿ ನೌಕರರ ವಿಭಾಗೀಯ ಅಧ್ಯಕ್ಷರು ಕಲಬುರಗಿ, ಶ್ರೀ ಬಸಪ್ಪ ಸರ್ಕಾರಿ ನೌಕರರ ಸಂಘ ಜಿಲ್ಲಾಧ್ಯಕ್ಷರು ಮಹಿಳಾ ಘಟಕ ರಾಯಚೂರು, ಬಿ ಬಸವರಾಜ್ ಸರ್ ಅವರು, ಬಾಬು ಸರ್ ಅವರು ವೇದಿಕೆಗೆ ಆಗಮಿಸಿ, ಶರಣಪ್ಪ ಮತ್ತು ಮಾಜಿ ವಿಧಾನ ಪರಿಷತ್ ಸದಸ್ಯರು ಸರ್ ಅವರು ವೇದಿಕೆಗೆ ಆಗಮಿಸಬೇಕು.
ಒಂದೇ ಮಾತು ಅಂತಂತಂದ್ರೆ, ದಯವಿಟ್ಟು ನಿಮ್ಮ ಮಕ್ಕಳಿಗೆ ಬೇರೆ ಏನ್ ಆಸ್ತಿ ಮಾಡ್ತಾರೋ ಬಿಡ್ತಾರೋ ಅದೆಲ್ಲ ಬಿಟ್ಟು ಮೊದಲು ಒಳ್ಳೆ ಶಿಕ್ಷಣ ಕೊಡಿಸು. ಒಳ್ಳೆ ಶಿಕ್ಷಣ ಕೊಡಿಸೋದಕ್ಕೋಸ್ಕರ ನಿಮ್ಮೆಲ್ಲ ಪ್ರಯತ್ನನ ಧಾರೆ ಎರೆಯಿರಿ. ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಸಿಕ್ಕಿದ್ರೆ ಅವ್ರ ಜೀವನನೂ ಉದ್ಧಾರ ಆಗುತ್ತೆ, ಅದ್ರ ಜೊತೆಗೆ ಸಮಾಜ ಸಮುದಾಯ ಕೂಡ ಉದ್ಧಾರ ಆಗಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಹಾಗಾಗಿ ಶಿಕ್ಷಣಕ್ಕೆ ಅತಿ ಹೆಚ್ಚು ಮಹತ್ವನ ಕೊಡಬೇಕು ಅಂತ ಹೇಳಿ ನಾನು ಇಲ್ಲಿ ಬಂದಿರೋ ಎಲ್ಲ ತಂದೆ ತಾಯಿಗಳಲ್ಲಿ ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ವಿದ್ಯಾರ್ಥಿಗಳನ್ನೆಲ್ಲ ಗುರುತಿಸಿ ಅವರಿಗೆ ಸನ್ಮಾನ ಮಾಡ್ತಾ ಇದ್ದಾರೆ ಜಿಲ್ಲಾ ಗಣಿತ ನೌಕರ ಸಂಘದವರು ಮತ್ತು ಅಯ್ಯಣ್ಣವರು. ಹಾಗಾಗಿ ಅವ್ರಿಗೆ ಮತ್ತೊಮ್ಮೆ ನಾನು ಅಭಿನಂದನೆಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೇನೆ. ಮತ್ತೆ ನಾನು ರಾಯಚೂರು ಜಿಲ್ಲೆ ಬಾರಿ ಬರ್ತಾ ಇರೋದು, ಇಲ್ಲಿರುವಂತ ಎಷ್ಟೋ ಜನ ಮುಖಂಡರನ್ನ ನಾನು ಆ, ಸರಿಯಾಗಿ ಭೇಟಿ ಕೂಡ ಮಾಡಿಲ್ಲ. ಆ ಯಾವಾಗ್ಲಾದ್ರೂ ಬೆಂಗಳೂರಿಗೆ ಬಂದಾಗ ಒಮ್ಮೆ ಭೇಟಿ ಮಾಡಿರ್ಬೋದು ಅಷ್ಟೇ. ಆದ್ರೂ ಕೂಡ ಇವತ್ತು ನಾ ಇಲ್ಲಿಗೆ ಬಂದಾಗ ಇಷ್ಟೊಂದು ಅಭಿಮಾನದಿಂದ, ಪ್ರೀತಿಯಿಂದ, ಇಷ್ಟೊಂದು ಅದ್ಧೂರಿಯಿಂದ ಸ್ವಾಗತ ಮಾಡಿದ್ದೀವಿ. ಅದಕ್ಕೆ ಕಾರಣ ಏನಪ್ಪಾ ಅಂತಂತಂದ್ರೆ ಸಿದ್ದರಾಮಯ್ಯ ಅವರು. ಯಾಕೆಂತಂದ್ರೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳಾಗಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳಾಗಿ ನಲವತ್ತು ವರ್ಷಗಳ ಕಾಲ ಹಿಂದುಳಿದ ವರ್ಗದವ್ರ ಪರವಾಗಿ, ಶೋಷಿತ ವರ್ಗದವ್ರ ಪರವಾಗಿ, ಅಹಿಂದ ವರ್ಗದವ್ರ ಪರವಾಗಿ ಅವರು ಮಾಡಿರುವಂತ ಹೋರಾಟ, ಅವ್ರ ಹಕ್ಕುಗಳಿಗೋಸ್ಕರ ಅವ್ರು ಸದಾ ದನಿ ಎತ್ತುವಂತ ಮಾಡಿರುವಂತ ಕೆಲಸ. ಹಾಗಾಗಿ ಸಿದ್ದರಾಮಯ್ಯವರು ಇಡೀ ರಾಜ್ಯದಲ್ಲಿ, ಅದರೊಳಗೂ ಮುಖ್ಯವಾಗಿ ಉತ್ತರ ಕರ್ನಾಟಕ ಭಾಗದಲ್ಲಿ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಎಲ್ಲರ ಅಭಿಮಾನ ಮತ್ತೆ ಪ್ರೀತಿಯನ್ನ ಪಡೆದಿದ್ದಾರೆ. ಅವ್ರ ಒಂದು ಅವ್ರಿಗೆ ಅವ್ರ ಮೇಲಿರುವಂತಹ ಅಭಿಮಾನ ಪ್ರೀತಿಯನ್ನ, ಅದೇ ಪ್ರೀತಿಯನ್ನ ನಿಮಗೂ ಸ್ವಲ್ಪ ತೋರಿಸಿದಿರಿ. ಅನಾಯಾಸವಾಗಿ ನನಗೂ ಕೂಡ ನಿಮ್ಮೆಲ್ಲರ ಪ್ರೀತಿ ಅಭಿಮಾನ ಸಿಕ್ಕಿದೆ. ಅದಕ್ಕೆ ನಾನು ಚಿರಋಣಿಯಾಗಿರ್ತೀನಿ ಅಂತ ಹೇಳಿ ನಿಮ್ಮೆಲ್ಲರಿಗೂ ನಾನು ಆ, ನಮಸ್ಕರಿಸೋದಕ್ಕೆ ಇಷ್ಟಪಡ್ತೇನೆ. ಮತ್ತೆ.